ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಬಿಜೆಪಿ ಶಾಸಕ munirathna case ತನಿಖೆಗೆ ಎಸ್ I ಟಿಯನ್ನು ರಚನೆ ಮಾಡಲಾಗಿದೆ. ಎಸ್ I ಟಿಯನ್ನು ರಚನೆ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಕೂಡ ಹೊರಡಿಸಿದೆ. ಮುಂದಿನ ತನಿಖೆ ಹೇಗಿರಲಿದೆ ಅನ್ನೋ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಇದೆ. ಆ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಜೊತೆಗಿರಲಿ. ಕುರುಕ್ಷೇತ್ರ ಸಿನಿಮಾದ ಹೀರೋ ಕೊಲೆ ಕೇಸ್ನಲ್ಲಿ ಬಳ್ಳಾರಿ ಜೈಲಲ್ಲಿದ್ದರೆ, ಪ್ರೊಡ್ಯೂಸರ್ ಆರ್ ಆರ್ ನಗರದ ಸ್ಟೇಷನ್ನಿಂದ ಬೆಂಗಳೂರು ಜೈಲಿಗೆ, ಪರಪ್ಪನ ಅಗ್ರಹಾರದಿಂದ ಕಗ್ಗಲಿಪುರ ಸ್ಟೇಷನ್ ಅಂತ ಪೊಲೀಸ್ ಠಾಣೆಯಲ್ಲಿ ಒದ್ದಾಡುವಂತಾಗಿದೆ. ಬಿಜೆಪಿ ಶಾಸಕ munirathna ವಿರುದ್ಧ ದಾಖಲಾಗಿರುವಂತಹ ಅತ್ಯಾಚಾರ ಪ್ರಕರಣದ ತನಿಖೆಗೆ ನಡೆಸಲು ಕೂಡ S I T ಅಖಾಡಕ್ಕೆ ಎಂಟ್ರಿ ಕೊಟ್ಟಿದೆ. munirathna ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆ, ಅತ್ಯಾಚಾರ ಕೇಸ್ ದಾಖಲಾಗಿದೆ. ಇದೀಗ ಈ ಎಲ್ಲಾ ಕೇಸ್ಗಳ ತನಿಖೆ ನಡೆಸಲು ಸಿಐಡಿ ಅಪರ ಪೊಲೀಸ್ ಮಹಾನಿರ್ದೇಶಕ ಬಿ ಕೆ ಸಿಂಗ್ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡಲಾಗಿದೆ. ಈ ತಂಡದಲ್ಲಿ ಸದಸ್ಯರಾಗಿರುವ ಕೇಂದ್ರ ವಲಯ ಪೊಲೀಸ್ ಮಹಾನಿರೀಕ್ಷಕ ಲಬುರಾಮ್, ರೈಲ್ವೆ ಪೊಲೀಸ್ ಅಧೀಕ್ಷಕಿ ಸೌಮ್ಯಲತಾ ಹಾಗೂ ಪೊಲೀಸ್ ಅಧೀಕ್ಷಕ ಸೈಮನ್ ಕೂಡ ಈ ತಂಡದಲ್ಲಿದ್ದಾರೆ ಅಂತ ಗಮನಿಸಬಹುದು. ಶಾಸಕ munirathna ವಿರುದ್ಧ ಪ್ರಕರಣಗಳನ್ನು ಎಸ್ I ಟಿಯಿಂದ ತನಿಖೆ ಮಾಡಲು ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಬಾಡಿ ವಾರೆಂಟ್ ಮೇಲೆ munirathnaರನ್ನ ಪಡೆದು ತನಿಖೆ ನಡೆಸುವ ಸಾಧ್ಯತೆ ಇದೆ. ಮೊದಲಿಗೆ ಕಗ್ಗಲಿಪುರ ಪೊಲೀಸರು ನಡೆಸಿರುವ ತನಿಖೆ ಮಾಹಿತಿಯನ್ನ S I T ತಂಡ ಪಡೆಯಲಿದೆ. ಸಂತ್ರಸ್ತೆಯಿಂದ ಮತ್ತೊಮ್ಮೆ ಹೇಳಿಕೆಯನ್ನು ದಾಖಲಿಸಿಕೊಂಡು ಅತ್ಯಾಚಾರ ಹಾಗೂ ಹನಿ ಟ್ರ್ಯಾಪ್ ಸಂಬಂಧ ತನಿಖೆಯನ್ನ ನಡೆಸಲಿದೆ. ವಯಾಲಿಕಾವಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎರಡು ಪ್ರಕರಣಗಳ ತನಿಖೆಯನ್ನ ಕೈಎತ್ ಕೈಗೆತ್ತಿಕೊಳ್ಳಲಿದೆ. ಎಫ್ಐಆರ್ನಲ್ಲಿ ಸಂತ್ರಸ್ತೆ ನೀಡಿರುವ ಮಾಹಿತಿ ಆಧಾರದ ಮೇಲೆ ಮತ್ತೆ munirathna ವಿರುದ್ಧ ಕೂಡ ಪ್ರ ವಿಚಾರಣೆ ಮುಂದುವರಿಯಲಿದೆ. S I T ಅಧಿಕಾರಿಗಳು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಕಲೆಕ್ಟ್ ಮಾಡಲಿದ್ದಾರೆ. ಇನ್ನು munirathna case ಸಂಬಂಧ ಸಚಿವ ಪ್ರಿಯಾಂಕ್ ಖರ್ಗೆ ಎಕ್ಸ್ನಲ್ಲಿ ಬಿಜೆಪಿಗರ ಕಾಲನ್ನ ಎಳೆದಿದ್ದಾರೆ. ಬಿಜೆಪಿಯಲ್ಲಿ ಎರಡು ರೀತಿಯ ರತ್ನಗಳಿದ್ದಾರೆ, ಮೌನ ರತ್ನಗಳು ಹಾಗೂ ಮುನಿರತ್ನಗಳು ಎಂದು ಪ್ರಿಯಾಂಕ ಖರ್ಗೆ ಟೀಕೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಜಾತಿ ನಿಂದನೆ ಸೇರಿದಂತೆ ಯಾವೆಲ್ಲ ಪ್ರಕರಣಗಳು munirathna ವಿರುದ್ಧ ದಾಖಲಾಗಿವೆಯೋ ಆ ಎಲ್ಲ ಪ್ರಕರಣಗಳ ಕುರಿತು S I T ತನಿಖೆ ಇವತ್ತಿಂದ ಆರಂಭವಾಗ್ತಾ ಇದೆ. ಇನ್ನು munirathnaಗೆ S I T ಕೊಡೋ ಟ್ವಿಸ್ಟ್ ಆ್ಯಂಡ್ ಟರ್ನ್ ಯಾವ ರೀತಿ ಇರುತ್ತೆ ಅನ್ನೋದು ನಾ ಕಾದು ನೋಡಬೇಕು.